ಸೊ ಯಾ ಸರ್, ನೀವು ಎಲ್ ಎಲ್ಲರ ಪ್ರಕಾರ, ನಾವು ಬಿಗ್ ಬಾಸ್ ಅಲ್ಲಿ ನಿಮ್ಮನ್ನ ನೋಡಿದ ಪ್ರಕಾರ ನೀವೊಂಥರ ಚಾಕ್ಲೇಟ್ ಬಾಯ್ ತರ ತುಂಬಾ ಸರಳವಾಗಿ, ಹಾಗೆ ಯಾರಾದ್ರೂ ಜಗಳ ಆಡ್ತಿದ್ರೆ ನೀವೇ ಮೊದಲು ಹೋಗಿ ಅದನ್ನ ತಡಿತಿದ್ರಿ. ಮೊನ್ನೆ ನಾವು ನಿನ್ನೆ ನಾವು ಬಿಗ್ ಬಾಸ್ ನೋಡಿದಾಗ್ಲೂ ಅಷ್ಟೇ, ಬರೀ ನೀವು ಹೋಗಿ ಜಗಳ ತಡಿತಾನೆ ಇದ್ರಿ. ಸೊ ಅಷ್ಟು ಕೂಲ್ ಆಗಿರುವಂತ ವ್ಯಕ್ತಿ ಇಲ್ಲಿ ಈ ರೇಂಜ್ಗೆ ಲಾಂಗು ಮುಚ್ಚೆಲ್ಲ ಹಿಡ್ಕೊಂಡು ಹೇಗೆ ಸರ್?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆ, ಶಿಶಿರ್ ಅವ್ರಿಗೂ ನಮಸ್ಕಾರ. Aishwarya, thank you so much for coming, it's pleasure. ನಮ್ಮ ತಂದೆ ತಾಯಿಯವರಿದ್ದಾರೆ. ಆ್ಯಂಡ್ ಅದಿತಿ, thank you, ನಮ್ಮ cinema heroine. And media and press ಪ್ರತಿಯೊಬ್ಬರಿಗೂ thanks. Avinash, ಎಲ್ಲರೂ ಇದ್ದಾರೆ ಇಲ್ಲಿ. ಆ, ಖುಷಿ ಆಗ್ತಾ ಇದೆ. ಆ್ಯಂಡ್ ಬಿಗ್ ಬಾಸ್ ಅಲ್ಲಿ ಆಗಿದ್ದು I think ಬರೀ ನಾನು ತಡೆದಿರೋದು ಮಾತ್ರ ತೋರಿಸಿದೆ, ಬಟ್ ಅಲ್ಲೂ ಜಗಳ ಆಡಿದ್ದೀನಿ, ಕಿರ್ಚಾಡಿದ್ದೀನಿ, ಕೂಗಾಡಿದ್ದೀನಿ. ಸೊ ಸಿಕ್ಕಾಪಟ್ಟೆ ಎಡಿಟ್ ಆಗುತ್ತೆ, ಸೊ ಅದೇನು ಮಾಡೋಕ್ಕಾಗಲ್ಲ. ಒಂದೂವರೆ ಅವರ್ ಏನು ತೋರ್ಸೋಕೋ ತೋರಿಸಿದ್ರೆ, but definitely that side of me also is there. ನಾನು ಆ್ಯಂಗರ್ ಫೇಸ್ ಇತ್ತು ಬಿಗ್ ಬಾಸ್ ಅಲ್ಲಿ. ಯಾ.
ಸೂಪರ್ ಸೂಪರ್, ಜೋರಾದ ಚಪ್ಪಾಳೆ. ಸೊ ಈಗ ನಾನು ಕೀರ್ತಿರಾಜ್ ಸರ್ ಬಗ್ಗೆ ಹೇಳಲೇಬೇಕು. ನಾನು ಕೂಡ ಒಂದು ಆರ್ಟಿಸ್ಟ್. ನನ್ನ ಜೊತೆ, ಅಂದ್ರೆ ನಾನು ಅವ್ರ ಜೊತೆ ಆಕ್ಟ್ ಮಾಡುವಂತ ಒಂದು ಸಣ್ಣ ಭಾಗ್ಯ ಸಿಕ್ತು. ಯೂಶಲಿ ಇತ್ತೀಚಿನ ದಿನಗಳಲ್ಲಿ ಆ, ಒಂದು ಸೀರಿಯಲ್ ಮಾಡ್ಲಿ ಅಥವಾ ಒಂದು ಸಿನಿಮಾ ಮಾಡ್ಲಿ, ಹೀರೋಯಿನ್ ಆಗ್ಲಿ ಹೀರೋಗಳಾಗ್ಲಿ, I don't, ನಾನು sorry for this, so caravan ಬೇಕು ನಮ್ಗೆ, ಈ ತರ ಟ್ರೀಟ್ಮೆಂಟೇ ಬೇಕು ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀವಿ, ತಪ್ಪಲ್ಲ. ಅದೇ ರೀತಿ ಡಿಮ್ಯಾಂಡ್ ಮಾಡೋದು ಸರಿಯೂ ಅಲ್ಲ. ಆದ್ರೆ ಅಷ್ಟು ದೊಡ್ಡ ವ್ಯಕ್ತಿ ನಮ್ಮ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡುವಾಗ ನಮ್ ಜೊತೆ ಕುತ್ಕೊಂಡು ಊಟ ಮಾಡ್ತಾರೆ, ನಾ ಮಾಡುವ ಸಣ್ಣ ಪುಟ್ಟ ತರಲೆಯಲ್ಲಿ ಅವರು ಭಾಗಿಯಾಗ್ತಾರೆ. ನಮ್ ಜೊತೆ ಆ, ಅವರ ಒಂದು ಪಾಸ್ಟ್ ಎಕ್ಸ್ಪೀರಿಯನ್ಸ್ ನ ಹೇಳ್ಕೊಂಡು ತುಂಬಾ ಸರಳವಾಗಿದ್ರು. ಆ ಸರಳತೆ ನಿಮ್ಮಲ್ಲೂ ಇದೆ ಅಂತ ಆ, ನಾವು ಬಿಗ್ ಬಾಸ್ ಅಲ್ಲಿ ನೋಡಿದ್ವಿ. ಇಲ್ಲಿ ಡೆಡ್ ಆಪೋಸಿಟ್ ಆಗಿದೆ. ಸೊ ನಿಮ್ಮ ತಂದೆಯವರ ಬಗ್ಗೆ ಒಂದ್ ಎರಡು ಮಾತು.
ಆಕ್ಚುಲಿ ಒಂದು ಇನ್ಸ್ಪಿರೇಷನ್, I think first institution ಅಂತ ನಾವೇನು ಅಂತೀವೋ, I think ಅದು ಮನೆಯಿಂದನೇ ಬರೋದು ಫಸ್ಟ್.
ಹೂ.
ಸೊ ನಮ್ಮ ತಂದೆಯವರನ್ನ ನೋಡ್ಕೊಂಡು ಬೆಳೆದಿರೋದು ನಾನು.
ಖಂಡಿತ.
ಸೊ ಇವತ್ತು ಅವ್ರ ಶೂಟಿಂಗ್ ಎಂಟು ಗಂಟೆ ಅಂದರೆ ಏಳು ಗಂಟೆಗೆ ಮಮ್ಮಿ ಹೇಳಿ ರೆಡಿಯಾಗಿ ಕರೆಕ್ಟ್ ಆನ್ ಟೈಮ್ ಸೆಟ್ಟಲ್ಲಿ ಇರ್ತಾರೆ. I think we are just, ನಾನು ನಮ್ಮ ಅಕ್ಕ ಅದು ಜಸ್ಟ್ ಪಾಲಿಸ್ಕೊಂಡ್ ಬಂದಿದ್ದೀವಿ ಅಷ್ಟೇ. ನಾನು ಶೂಟಿಂಗ್ ನಾನು ಫಸ್ಟ್ ಸಿನಿಮಾ ಸ್ಟಾರ್ಟ್ ಮಾಡೋಗ್ಲು ಅವ್ರು ಹೇಳಿದ ಒಂದೇ ಮಾತು, ಚಿಕ್ಕವರು ದೊಡ್ಡವರು ಅಂತ ಒಂದು ಗೌರವ ಇರಬೇಕು, everything will follow, success will follow ಅಂತ.
ಓಕೆ, ಈಗ ವೇದಿಕೆ ಮೇಲೆ ಕೀರ್ತಿರಾಜ್ ಸರ್ ಅವರು ಬರಬೇಕು ಅಂತ ವಿನಂತಿ.